ಹಾಯ್ ಫ್ರೆಂಡ್ಸ್, ನಮಸ್ತೆ ರೀ. sarojasaviruchiಗೆ ಸ್ವಾಗತ. ಬರ್ರಿ, ಇವತ್ತೊಂದು ನಮ್ಮ ಉತ್ತರಕರ್ನಾಟಕದವಿಶೇಷ ರೆಸಿಪಿದೊಂದಿಗೆ ಬಂದೀನಿ. ಅದು ಯಾವ್ದಪ್ಪ ಅಂತಂದ್ರೆ ಗೌಲಿ ಹುಗ್ಗಿ. ಈ ರೆಸಿಪಿನ ವಿಶೇಷವಾಗಿ ಯುಗಾದಿ ಹಬ್ಬಕ್ಕಂತಲೇ ಮಾಡ್ತಾರ್ರಿ. ಹಂಗಂದ್ರೆ ಇವತ್ತಿನ ವಿಡಿಯೋದಾಗ ನಾವು ಗೌಲಿ ಹೆಂಗೆ ಮಾಡೋದು ಮತ್ತು ಅದರಿಂದ ಹುಗ್ಗಿ ಹೆಂಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಿಮಗೆ ಈ ರೆಸಿಪಿ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡ್ರಿ, ಫಸ್ಟಿಗೆ ನಾವು ಗೌಲಿ ಮಾಡೋಕೆ ಹಿಟ್ಟನ್ನು ನಾದ್ಕೋಬೇಕಾಗತ್ತೆ. ಅದಕ್ಕೆ ನಾನು ಎರಡು ಬಟ್ಲದಷ್ಟು ಮೈದಾ ಹಿಟ್ಟನ್ನು ಹಾಕಾಕತ್ತೀನಿ ರೀ. ಮೈದಾ ಹಿಟ್ಟಿನ ಬದಲಿಗೂ ನೀವು ಗೋಧಿ ಹಿಟ್ಟಿನಿಂದನೂ ಮಾಡ್ಬೋದು ರೀ. ನೋಡ್ರಿ, ನಾನು ಎರಡು ಬಟ್ಲದಷ್ಟು ಮೈದಾ ಹಿಟ್ಟನ್ನು ಹಾಕಿ ಸಾನ್ಸಾಕತ್ತೀನಿ. ಇವಾಗ ಅದಕ್ಕೆ ಎರಡು ಸ್ಪೂನಷ್ಟು ಚಿರೋಟಿ ರವಾನ ಹಾಕ್ಬೇಕ್ರಿ. ನೋಡ್ರಿ, ಈಗ ರವಾ ಹಾಕೀನಿ. ಇದಕ್ಕೆ ಇವಾಗ ಒಂದು ಸ್ವಲ್ಪನೇ ಸ್ವಲ್ಪ ಉಪ್ಪನ್ನ ಹಾಕ್ಬೇಕ್ರಿ. ಭಾಳ ಏನು ಹಾಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪನ ಉಪ್ಪು ಹಾಕ್ರಿ. ನೋಡ್ರಿ, ಕರೆಕ್ಟಾಗಿ ಅಳತಿನ ಹೇಳಾಕತ್ತೀನಿ. ಎರಡು ಬಟ್ಲದಷ್ಟು ಹಿಟ್ಟು ತೊಗೊಂಡ್ರೆ ನೀವು ಎರಡು ಸ್ಪೂನಷ್ಟು ಚಿರೋಟಿ ರವಾನ ತಗೋಬೇಕು. ನೋಡ್ರಿ, ಈಗ ಇದನ್ನ ಎಲ್ಲ ನಾವು ಸರಿಯಾಗಿ ಒಂದ್ಸರಿ ಮಿಕ್ಸ್ ಮಾಡೋಣ. ನೋಡ್ರಿ, ಈ ರೀತಿ ಮಿಕ್ಸ್ ಆದಮೇಲೆ ಅದಕ್ಕೆ ನೀರನ್ನ ಹಾಕ್ಬೇಕ್ರಿ. ನೀರು ಹಾಕಿ ಇದನ್ನು ನಾವು ಸ್ವಲ್ಪ ಮೆತ್ತಗನೆ ಕಲ್ಸ್ಕೋಬೇಕಾಗತ್ರಿ. ಚಪಾತಿ ಹಿಟ್ಟಿನ ಅದಕ್ಕೆ ಹೆಂಗಿರುತ್ತೆ ನೋಡ್ರಿ, ಅದಕ್ಕಿಂತ ಒಂದು ಸ್ವಲ್ಪನೇ ನಾವು ಮೆತ್ತಗ ಕಲ್ಸ್ಕೋಬೇಕು. ನೋಡ್ರಿ, ನಾನು ನೀರು ಹಾಕ್ಕೊಂತ ಹಾಕ್ಕೊಂತ ಇದನ್ನು ಸಾಫ್ಟಾಗಿ ಈ ರೀತಿ ಮಿಜ್ಜಾಕತ್ತೀನಿ. ಈ ರೀತಿನ ನೀವು ನೀರು ಹಾಕ್ಕೊಂತ ಹಾಕ್ಕೊಂತನ ಹಿಟ್ಟನ್ನು ಚಂದಾಗ ನಾದ್ಕೋಬೇಕು. ನೋಡ್ರಿ, ಇಷ್ಟು ಮೆತ್ತಗ ನಾನು ನಾದ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಅರ್ಧ ತಾಸಷ್ಟು ನಾವು ನೆನೆಯಾಕ ಬಿಡ್ಬೇಕ್ರಿ. ಚಿರೋಟಿ ರವೆ ಹಾಕಿ ಕಲ್ಸೋದ್ರಿಂದ ಅದು ಹಿಟ್ಟ ಚಂದಾಗ ನೆನಿಬೇಕ್ರಿ. ನೋಡ್ರಿ, ಎಷ್ಟು ಮಸ್ತಾಗಿ ಸಾಫ್ಟಾಗಿ ಹಿಟ್ಟ ರೆಡಿ ಆಗ್ಯದ. ಇದನ್ನು ಒಂದು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಮಿಚ್ಕೋಬೇಕ್ರಿ. ನೋಡ್ರಿ, ಎಷ್ಟು ಸಾಫ್ಟಾಗಿ ಬಂದದ. ಇವಾಗ ಗೌಲಿ ಮಾಡಕ್ಕೆ ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಿ, ಈಗ ಸಣ್ಣ ಉಳಿ ತೊಗೊಂಡಿದ್ದೀನಿ. ತಗೊಂಡು ಈ ರೀತಿ ನಾವು ವಿಡಿಯೋದಾಗ ಹೆಂಗೆ ತೋರ್ಸಾತಿ ನೋಡ್ರಿ, ಇದೇ ರೀತಿನ ನೀವು ಮಾಡ್ಕೊತ ಹೋಗ್ಬೇಕ್ರಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಇದಕ್ಕೆ ಗೌಲಿ ಅಂತ ಕರೀತಾರೆ. ಬೇರೆ ಬೇರೆ ಕಡೆ ಇದಕ್ಕೆ ಸೌತೆ ಬೀಜ ಅಂತನೂ ಕರೀತಾರ. ನೋಡ್ರಿ, ಈ ರೀತಿ ನಾವು ಗುಂಡು ಗುಂಡಾಗಿನೇ ನಾವು ಮಾಡ್ತಾ ಮಾಡ್ತಾ ಹೋಗ್ಬೇಕು. ಒಂದು ಐದು ನಿಮಿಷ ನೀವು ಮಾಡಾಕತ್ರಿ ಅಂದ್ರೆ ಇಡೀ ಪ್ಲೇಟ್ ಹೆಂಗೆ ತುಂಬ್ತದ ಅನ್ನೋದನ್ನೇ ಗೊತ್ತಾಗಂಗಿಲ್ರಿ. ಟಿ ವಿ ನೋಡ್ತಾ ನೋಡ್ತಾ ಮಾಡಾಕತ್ರಂದ್ರೂ ಟೈಮ್ ಪಾಸ್ ಆಗೋದು ಗ್ಯಾರಂಟಿ ರೀ. ನೋಡ್ರಿ, ಈ ರೀತಿ ನಾವು ಎಲ್ಲ ಪ್ಲೇಟನ್ನು ಇದೇ ರೀತಿನ ತುಂಬಿಸ್ಬೇಕ್ರಿ. ನೀವು ರೌಂಡಾಗೂ ಮಾಡ್ಬೋದು ಮತ್ತು ಈ ರೀತಿ ತೋರಿಸ್ತಾ ಇದ್ದೀನಿ ನೋಡ್ರಿ, ಈ ರೀತಿ ಉದ್ದುದ್ದಾಗೂ ನೀವು ಮಾಡ್ಬೋದು. ಇದನ್ನು ಚಂದ ಆಗುತ್ತೆ ಮತ್ತು ಗುಂಡು ಗುಂಡಾಗಿನೂ ಚೆನ್ನಾಗಿ ಇರುತ್ತೆ ರೀ. ನೋಡ್ರಿ, ಈ ರೀತಿನ ನೀವು ಉದ್ದುದ್ದಾಗಿನೂ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ಮಾಡ್ಬೋದು. ನಮ್ಮ ಕಡೆ ಇದನ್ನು ಒಂದು ಕೆ ಜಿ ಎರಡು ಕೆ ಜಿಯಷ್ಟು ಮಾಡಿ ಒಂದು ವರ್ಷದವರೆಗೂ ಸ್ಟೋರ್ ಮಾಡಿ ಇದನ್ನು ರೆಸಿಪಿನ ಮಾಡ್ತಾರೆ. ಯುಗಾದಿಗೆ ಸ್ಪೆಷಲ್ ಅಂತಲೇ ಹೇಳ್ಬೋದು ರೀ. ನೋಡ್ರಿ, ಈಗ ಇದೇ ರೀತಿನ ಗುಂಡು ಗುಂಡಾಗಿ ನಾನು ಗೌಲಿನ ಮಾಡಾಕತ್ತೀನಿ.
ಈ ರೀತಿನೇ ಮಾಡ್ಕೊತ ಮಾಡ್ಕೊತ ನಾವು ಪ್ಲೇಟ್ ತುಂಬ ಮಾಡಬೇಕು. ನೋಡ್ರಿ, ಒಣ ಹಿಟ್ಟನ್ನ ಹಾಕೊಂತ ಹಾಕೊಂತ ನಾವು ಗೌಲಿನ ಮಾಡಬೇಕು. ಹಬ್ಬ ಬಂತಂದ್ರೆ ಈ ಪಾಯಸ ಮತ್ತು ಹೋಳಿಗೆ ತಿಂದು ತಿಂದು ಬೇಜಾರಾಗಿದ್ರೆ ಈ ರೆಸಿಪಿನ ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಭಾಳ ಮಸ್ತಾಗಿ ಇರುತ್ತೆ. ನೋಡ್ರಿ, ಈಗ ಇದೇ ರೀತಿನೇ ನಾನು ಎಲ್ಲಾನು ಗೌಲಿನ ಒಂದು ಪ್ಲೇಟ್ ತುಂಬ ತುಂಬಿಸ್ತಾ ಇದ್ದೀನಿ ನೋಡ್ರಿ. ಈ ರೀತಿ ಪ್ಲೇಟ್ ತುಂಬ ಮಾಡಿದಾಗ ಇದನ್ನು ತೊಗೊಂಡು ಹೋಗಿ ನಾವು ಬಿಸಿಲಲ್ಲಿ ಇಟ್ಟು ಒಂದು ಮೂರಿಂದ ನಾಲ್ಕು ದಿನದವರೆಗೂ ನಾವು ಚಂದಾಗ ಒಣಗಿಸ್ಬೇಕ್ರಿ. ನೋಡ್ರಿ, ಈಗ ನಾನು ಬಿಸಿಲಾಗ ಇಡಾಕ ತೊಗೊಂಡು ಹೊಂಟಿದ್ದೀನಿ. ಈ ರೀತಿ ಚಲೋತ್ನಂಗ ಬಿಸಿಲಾಗ ನಾವು ಒಣಗಿಸಿದ್ರೆ ಒಂದು ವರ್ಷದವರೆಗೂ ಅವು ಸ್ಟೋರ್ ಮಾಡಿ ಇಡ್ಬೋದ್ರಿ, ಯಾವುದೇ ರೀತಿ ಅವು ಕೆಡೋದಿಲ್ರಿ. ನೋಡ್ರಿ, ಈಗ ಎಷ್ಟು ಮಸ್ತಾಗಿ ಅವು ಒಣಗಿದಾವ. ನೋಡ್ರಿ, ಎಷ್ಟು ಚಂದಾಗಿ ಬಿಡಿ ಬಿಡಿಯಾಗಿ ಗೌಲಿ ರೆಡಿ ಆಗ್ಯಾವ. ಇವಾಗ ಹುಗ್ಗಿ ಹೆಂಗೆ ಮಾಡೋದಂತ ನೋಡೋಣ. ನೋಡ್ರಿ, ಈಗ ಒಂದು ಬಟ್ಲಷ್ಟು ನಾನು ಗೌಲಿ ತಗೊಂಡು ಹುಗ್ಗಿನ ಇವತ್ತ ಮಾಡಾಕತ್ತೀನಿ. ಈ ಒಂದು ಬಟ್ಲದಿಂದ ಒಂದು ನಾಲ್ಕರಿಂದ ಐದು ಜನ ಅಂತೂ ಆರಾಮಾಗಿ ಹುಗ್ಗಿನ ತಿನ್ಬೋದ್ರಿ. ಈಗ ನೋಡ್ರಿ, ನಾನು ಕುಕ್ಕರ್ ಒಳಗೆ ಒಂದು ಲೋಟದಷ್ಟು ನೀರನ್ನ ಹಾಕಿ ಕಾಯಕ ಇಟ್ಟಿನ್ರಿ. ನೀರು ಒಂದು ಸ್ವಲ್ಪ ಬೆಚ್ಚಗಾದಾಗ ಅದಕ್ಕೆ ಗೌಲಿನ ಹಾಕ್ಬೇಕ್ರಿ. ನೋಡ್ರಿ, ಈಗ ನಾನು ಒಂದು ಬಟ್ಲದಷ್ಟು ಗೌಲಿನ ಹಾಕೀನಿ. ಈಗ ಇದನ್ನು ಒಂದು ಒಂದು ಕುದಿ ಅಂದ್ರೆ ಒಂದು ವಿಸಿಲ್ ತಂದ್ರೆ ಸಾಕಾಗತ್ರಿ. ಸಣ್ಣ ಸಣ್ಣ ಇರ್ತಾವಲ್ರಿ ಗೌಲಿ, ಜಲ್ದಿನ ಅವು ಬೆಂದ್ಬಿಡ್ತಾವು. ನೋಡ್ರಿ, ಈಗ ನಾನು ಇದನ್ನು ಹಾಕಿ ಒಂದು ವಿಸಿಲ್ನ ತೆಗೆದು ಇದನ್ನು ಕೂಲ್ ಆಗಕ್ಕೆ ಬಿಡ್ತೀನಿ ರೀ. ಈಗ ನೋಡ್ರಿ, ಅದನ್ನು ಬೆಲ್ಲನ ನಾವು ಕರ್ಗ್ಸೋಬೇಕಾಗತ್ತೆ. ಅದಕ್ಕೆ ಒಂದು ಸಣ್ಣದೊಂದು ಬೊಗಣಿ ಇಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲನ ಹಾಕಿನ್ರಿ. ನಿಮ್ಗೆ ಸಿಹಿ ಅನುಗುಣವಾಗಿ ಬೆಲ್ಲನ ಎಷ್ಟು ಬೇಕು ನೋಡ್ರಿ ಅಷ್ಟನ್ನು ಹಾಕೋರಿ. ಕ್ವಾಂಟಿಟಿ ಜಾಸ್ತಿ ಇತ್ತಂದ್ರೆ ಬೆಲ್ಲ ಜಾಸ್ತಿ ಹಾಕ್ಬೋದು. ಈಗ ನೋಡ್ರಿ, ನಾನು ಬೆಲ್ಲ ಎಲ್ಲ ಕರ್ಗ್ಸ್ಕೊಳಕತ್ತೀನಿ. ಬೆಲ್ಲ ಅಂತೂ ಕರಿಗ್ಯದ, ಅದನ್ನು ಒಂದು ಸ್ವಲ್ಪ ಕೂಲ್ ಆಗಕ್ಕೆ ಇಟ್ಟೀನಿ. ಇನ್ನೊಂದು ಪಾತ್ರೆನ ತೊಗೊಂಡು ನಾವು ಅದಕ್ಕೆ ಸ್ವಲ್ಪ ತುಪ್ಪನ ಹಾಕಬೇಕು. ನೋಡ್ರಿ, ತುಪ್ಪ ಕಾದಿಂದ ಅದಕ್ಕೆ ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿನ ಹಾಕಾಕತ್ತೀನಿ. ನೀವು ಡ್ರೈ ಫ್ರೂಟ್ಸ್ ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ನೋಡ್ರಿ, ಈಗ ಗೋಡಂಬಿ ಮತ್ತು ಬಾದಾಮಿನ ನಾನು ತುಪ್ಪದಾಗ ಚಂದಂಗ ಹುರ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ದ್ರಾಕ್ಷಿನೂ ಹುರ್ಕೋಬೇಕಾಗತ್ತೆ ರೀ. ಅದಕ್ಕೆ ನೋಡ್ರಿ, ಸ್ವಲ್ಪ ನಾನು ದ್ರಾಕ್ಷಿನೂ ಹುರ್ಕೊಂಡು ಬಟ್ಲಕ್ಕೆ ತೆಗೆದು ಇಡಾಕತ್ತೀನಿ ರೀ. ಇವಾಗ ನೋಡ್ರಿ, ಅದಕ್ಕೆ ಏನು ಬೆಲ್ಲ ಕರಗಿಸಿಟ್ಕೊಂಡಿದ್ವಿ ನೋಡ್ರಿ, ಅದನ್ನು ಒಂದು ಸ್ವಲ್ಪ ಅದನ್ನು ಸೋಸಿ ಹಾಕ್ಬೇಕ್ರಿ. ನೋಡ್ರಿ, ಈಗ ಅದಕ್ಕೆ ಮತ್ತು ನಿಮಗೆ ನೀರು ಜಾಸ್ತಿ ಬೇಕಂದ್ರೆ ನೀರನ್ನ ಇವಾಗ ಹಾಕ್ಬೋದು. ನೋಡ್ರಿ, ಅದೊಂದು ಸ್ವಲ್ಪ ಬೆಲ್ಲ ಕುದೀಲಿ. ನೋಡ್ರಿ, ಈಗ ಕುಕ್ಕರ್ ಅಂತೂ ಕೂಲ್ ಆಗ್ಯದ. ನೋಡ್ರಿ, ಎಷ್ಟು ಮಸ್ತಾಗಿ ಅವು ಗೌಲಿಗಳು ಬೆಂದವು. ಒಂದ ವಿಸಿಲ್ ತಂದ್ರೆ ಸಾಕಾಗತ್ರಿ. ನೋಡ್ರಿ, ಎಷ್ಟು ಮಸ್ತಾಗಿ ಬೆಂದವು. ಇವಾಗ ಆ ಗೌಲಿಗಳನ್ನು ನಾವು ಬೆಲ್ಲದಾಗ ಹಾಕ್ಬೇಕ್ರಿ. ನೋಡ್ರಿ, ಈ ರೀತಿನ ನಾವು ಬೆಲ್ಲದ ನೀರೊಳಗೆ ಗೌಲಿಗಳನ್ನು ಹಾಕಬೇಕು. ಹಾಕಿ ಒಂದು ಸ್ವಲ್ಪ ಕುದ್ದಿಂದ ಆದ್ಮೇಲೆ ಅದಕ್ಕೆ ಏನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ನೋಡ್ರಿ ಡ್ರೈ ಫ್ರೂಟ್ಸ್ಗಳನ್ನ, ಅವಕುರ್ನ ಹಾಕಬೇಕು. ಅದ್ರ ಜೊತೆಗೆ ಒಂದು ಸ್ವಲ್ಪ ನಾನು ಏಲಕ್ಕಿ ಮತ್ತು ಸೋಂಪು, ಬಡೆ ಸೋಪ್ ಇರ್ತಾವೆ ನೋಡ್ರಿ, ಅವಕ್ಕೂರ್ನು ನಾನು ಸ್ವಲ್ಪ ಪುಡಿ ಮಾಡಿ ಹಾಕೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಒಣ ಕೊಬ್ಬರಿನೂ ತುರಿದು ಹಾಕೀನಿ. ಹಾಕಿದನ್ನು ಒಂದು ಸ್ವಲ್ಪ ಚಂದಾಗ ಕುದಿಸ್ಕೊಂಡ್ರೆ ಹುಗ್ಗಿ ಅಂತೂ ರೆಡಿ ಆಗ್ತದ ನೋಡ್ರಿ. ಇಷ್ಟು ಗಟ್ಟಿಯಾಗಿ ನಾನು ಕುದಿಸಿದ್ದೀನಿ. ಆಲ್ಮೋಸ್ಟ್ ಹುಗ್ಗಿ ಅಂತೂ ರೆಡಿ ಆಗ್ಯದ. ಬಟ್ಲಕ್ಕೆ ಹಾಕಿ ಕೊಟ್ರಂತರೂ ಬ್ಯಾಟಿಂಗ್ ಸೂಪರಾಗಿ ಮುಗಿದು ಹೋಗ್ತದ ರೀ. ನೋಡ್ರಿ ಎಷ್ಟು ಮಸ್ತಾಗಿ ಕಾಣಕತ್ತದ. ಮಕ್ಕಳಿಗಂತೂ ಈ ರೆಸಿಪಿ ಭಾಳ ಇಷ್ಟ ಆಗ್ತದ ನೋಡ್ರಿ. ನೀವು ಕೂಡ ಒಮ್ಮೆ ಮನೆಯೊಳಗೆ ಮಾಡಿ ನೋಡ್ರಿ, ಬೇಕಾದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರ್ರಿ. ನೋಡ್ರಿ, ಮ್ಯಾಲ ಒಂದು ಸ್ಪೂನ್ ತುಪ್ಪ ಹಾಕಿ ಮತ್ತು ಬೇಕಿದ್ರೆ ಹಾಲು ಹಾಕೊಂಡು ತಿನ್ಬೋದು ನೋಡ್ರಿ. ಈಗ ಮಸ್ತಾಗಿ ಹುಗ್ಗಿ ಅಂತೂ ರೆಡಿ ಆಗ್ಯದ. ಗೌಲಿ ಹುಗ್ಗಿ ನಮ್ಮ ಉತ್ತರ ಕರ್ನಾಟಕದ ವಿಶೇಷ ರೆಸಿಪಿ ಅಂತನ ಹೇಳ್ಬೋದ್ರಿ. ನೀವು ಕೂಡ ಒಮ್ಮೆ ಮಾಡಿ ನೋಡ್ರಿ. ಅದೇ ಪಾಯಸ, ಅದೇ ಒಬ್ಬಟ್ಟು, ಹೋಳಿಗೆ ತಿಂದು ತಿಂದಂತೂ ಬ್ಯಾಸರಾಗಿರ್ತದ. ಈ ರೆಸಿಪಿನ ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಇನ್ನೂ ಬಿಸಿಲಂತೂ ಸಾಕಷ್ಟು ಐತಿ. ಒಮ್ಮೆ ನೀವು ಮಾಡಿರಿ, ಸ್ಟೋರ್ ಮಾಡಿರಿ, ಒಂದು ವರ್ಷದೊಳಗೂ ಕೆಡೋದಿಲ್ಲ. ಈ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you.